ರಸ್ತೆ ಅಗಲೀಕರಣ 69 ಅಡಿ ಆಗಬೇಕು ಅನ್ನೋ ವಿಚಾರವಾಗಿ ಒಂದು ತಿಂಗಳು ಗಡುವು ನಮಗೆ ನಾವು ಅಧಿಕಾರಿಗಳು ಕೊಟ್ಟಿದ್ವಿ. ಆ ಹಿನ್ನೆಲೆಯಲ್ಲಿ 3ನೇ ತಾರೀಕಿನ ನಂತರ ನಾವು ಪ್ರಕ್ರಿಯೆಯನ್ನು ಏನು ಮಾಡ್ಬೇಕು ಅನ್ನೋದನ್ನ ಸೇರಿದ್ವಿ. ಜನಗಳು ಏನೋ ಬೇರೆ ಬೇರೆ ಥರ ಮಾತಾಡ್ತಕ್ಕಂಥದ್ದು, ಏನೋ ಸಮಿತಿಯವರು ಸುಮ್ಮನೆ ಆಗಿಬಿಟ್ರು ಅಂತಂತಲ್ಲ, ಅಲ್ಲಿ ದಾಖಲಾತಿಗಳನ್ನು ತಗೊಳ್ಳೋದಕ್ಕೆ ಅವರಿಗೆ ಅಧಿಕಾರಿಗಳು ಕಾಲಾವಕಾಶ ಕೇಳಿದ್ರಿಂದ ಇಷ್ಟು ದಿವಸ ಬಿಟ್ಟಿದ್ದೇ ಹೊರತು ಯಾವುದೋ ಒಂದು ಅಹಿತಕರ ಘಟನೆ ನಡೀತು, ಅವನು ಯಾರೋ ಬಂದರು ಇವ್ರು ಯಾರೋ ಬಂದರು ಅನ್ನೋ ವಿಚಾರಕ್ಕಲ್ಲ. ಇದು ಒಂದು ಚಳುವಳಿ. ಇದು 69 ಅಡಿ ಆಗೋವರೆಗೂ ವಿರಮಿಸೋದಿಲ್ಲ. ಆ ನಿಟ್ಟಿನಲ್ಲಿ ನಾವು ಚರ್ಚೆ ಮಾಡಿ, ಬರೀ ಒಬ್ಬರಿಲ್ಲ, ಈ ಹಿಂದೆ ನೂರಾರು ಸಾವಿರಾರು ಜನ ಈ ಸಂಘಟನೆಯವರು ಇದ್ದಾರೆ, ಮತ್ತು ಸಾರ್ವಜನಿಕರು ಪ್ರತಿಯೊಬ್ಬರೂ ಭಾರಿ ಖುಷಿ, ಪ್ರಗತಿಪರರು ಎಲ್ಲರೂ ಖುಷಿ ಪಡ್ತಾ ಇದ್ದಾರೆ, ನಿಮ್ಮೊಂದಿಗೆ ಇದೀವಿ ಅಂತಂದು. ನಾವು ನಿಲ್ಲಿಸಿಲ್ಲ, ಅಧಿಕಾರಿಗಳು ಗಡುವು ಕೇಳಿರೋದಕ್ಕೋಸ್ಕರ ನಾವು ಒಂದು ತಿಂಗಳು ಸುಮ್ಮನಿದ್ದೀವಿ ಹೊರತು ಬೇರೆ ಯಾವುದೇ ಉದ್ದೇಶಕ್ಕಾಗಲಿ. ಆ ಉದ್ದೇಶದಿಂದ ಮತ್ತೆ ನಾವು ಏನು ಮಾಡಬೇಕು, ರೂಪುರೇಷೆಗಳನ್ನ ಅಧಿಕಾರಿಗಳನ್ನ ಯಾವ ರೀತಿ ನಾವು ಆ ದಾಖಲಾತಿಗಳು ತಗೊಂಡು ಮತ್ತು ಅಗಲೀಕರಣ ಯಾವ ರೀತಿ ಮಾಡಬೇಕು ಹಂತ ಹಂತವಾಗಿ ನಾವು ಚರ್ಚೆ ಮಾಡ್ತಾ ಆರೋಗ್ಯಕರವಾಗಿ, ಕಾನೂನಾತ್ಮಕವಾಗಿ, ಶಾಂತಿಯುತವಾಗಿ ಈ ರೀತಿ ಕೆಲಸ ಮಾಡಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತು ಸೇರಿದ್ವಿ.